ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ನಡೆದ ಪ್ರತಿಭಟನಾ ಸ್ಥಳಕ್ಕೆ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಭೇಟಿ ನೀಡಿ ಮನವಿ ಸ್ವೀಕರಿಸಿದ್ದಾರೆ. ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಚಳ್ಳಕೆರೆ ಘಟಕದ ಸಂಯುಕ್ತಾಶ್ರಯದಲ್ಲಿ ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಡೆದ ರೈತರ ಬೃಹತ್ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಮನವಿ ಸ್ವೀಕರಿಸಿ ಸಂಬಂಧಪಟ್ಟ ಸಚಿವರು ಹಾಗೂ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈ ಸಾರಿ ಏನು ಮುಂಗಾರು ಆರಂಭದಲ್ಲಿ ಸಾಕಷ್ಟು ಮಳೆ ಬಂತು,
ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ರೆಹನ್ ಪಾಷಾ, ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ರೆಡ್ಡಿಹಳ್ಳಿ ವೀರಣ್ಣ, ತಾಲೂಕು ಅಧ್ಯಕ್ಷರಾದ ದೇವರಹಳ್ಳಿ ರಾಜಣ್ಣ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಚಿಕ್ಕಣ್ಣ, ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ಮುಖಂಡರಾದ ಸೈಯದ್ ತಿಪ್ಪೇಸ್ವಾಮಿ, ಶಿವಲಿಂಗಪ್ಪ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ರೈತ ಸಂಘದ ಪದಾಧಿಕಾರಿಗಳು, ರೈತರು ಉಪಸ್ಥಿತರಿದ್ದರು.
ಸಾಕಷ್ಟು ಮಳೆ ಬಂತು. ಎಲ್ಲರೂ ಕೂಡ ಬಹಳ ಅತ್ಯಂತ ವಿಶ್ವಾಸದಿಂದ ಭರವಸೆಯಿಂದ ಬಿತ್ತನೆಯನ್ನ ಮಾಡಿದ್ರು. ಆದ್ರೆ ಬಿತ್ತನೆ ಮಾಡಿ ಒಂದು ತಿಂಗಳವರೆಗೆ ಮಳೆ ಅನ್ನುವಂತಹದ್ದು ತಕ್ಕ ಮಟ್ಟಿಗೆ ಬಂತು. ಆದ್ರೆ ಆಗಸ್ಟ್ ಕೊನೆಯ ವಾರ, ಸೆಪ್ಟೆಂಬರ್ ತಿಂಗಳ ನಾಲ್ಕು ವಾರ ಮತ್ತು ಅಕ್ಟೋಬರ್ ಮೊದಲ ವಾರ, ಒಟ್ಟು ಆರು ವಾರಗಳ ಕಾಲ ಮಳೆ ಅನ್ನುವಂತಹದ್ದು ಚಳ್ಳಕೆರೆ ತಾಲೂಕಿನಲ್ಲಿ, ಮೊಳಕಾಲ್ಮೂರು ತಾಲೂಕಿನಲ್ಲಿ ಹನಿಯೂ ಕೂಡ ಬರಲಿಲ್ಲ. ಹಾಗಾಗಿ ಬಿತ್ತನೆ ಮಾಡಿರ್ತಕ್ಕಂತಹ ಎಲ್ಲ ಬೆಳೆಯೂ ಕೂಡ ನೆಲಕಚ್ಚಿ ಹೋಗ್ತಕ್ಕಂತಹ ರೀತಿಯಲ್ಲಿ ಮತ್ತು ಯಾವುದೇ ಕಾರಣಕ್ಕೂ ಬೆಳೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂತಹ ಒಂದು ಬಿಕ್ಕಟ್ಟು ನಮ್ಮೆಲ್ಲರಿಗೂ ಕೂಡ ಅನುಭವಕ್ಕೆ ಬಂದಿದೆ. ಇದು ನಡುವೆ ಕಡಲೆಕಾಯಿ ಅಂತೂ ಕೂಡ ಸಂಪೂರ್ಣವಾಗಿ ನೂರಕ್ಕೂ ನೂರು ಬೆಳೆ ಸಂಪೂರ್ಣವಾಗಿ ಹಾನಿಯಾಯಿತು, ಪೂರ್ಣ ನಷ್ಟ ಆಗಿದೆ ಅನ್ನುವಂತಹದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹದ್ದು. ಇಂತಹ ಒಂದು ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಮಾನ್ಯ ಎಲ್ಲ ಮುಖಂಡರ ಒಂದು ಹಿನ್ನೆಲೆ ಒಳಗಡೆ ಅವರ ಒತ್ತಾಸೆಯ ಮೇರೆಗೆ ಮೊನ್ನೆ ಅಧಿಕಾರ ವರ್ಗ ಹೋಗಿ ಏನ್ ಮಾಡಿದೆ ಅಂತ ಹೇಳಿ ಒಂದು ಉದಾಹರಣೆಯನ್ನು ಕೊಡ್ತೇನೆ.
ನೀರು ಕೊಡ್ತೀವಿ, ಸರಿಯಾದ ಬೆಳೆ ಬೆಳಿತೀವಿ. ಈ ಮಳೆ ಆಶ್ರಿತ ಭೂಮಿ ಆಗಿರೋದ್ರಿಂದ ಇವತ್ತು ರೈತರು ಬೆಳೆ ವಿಮೆ, ಬೆಳೆ ಪರಿಹಾರ ಕೊಡ್ರಿ. ಸರ್ಕಾರ ಬಂದು ಸ್ಟ್ರೈಕ್ ಮಾಡ್ತಾ ಇದೀವಿ. ಮೂಲ ಕಾರಣ ಕಂಡ್ಕೋಬೇಕು ನಾವು. ಪ್ರತಿಯೊಂದು ಸ್ಕೀಮನ್ನು ರೈತರಿದ್ದಾನೆ ಗ್ರಾಮ ಸಭೆಗಳಲ್ಲಿ ತೀರ್ಮಾನ ಆಗಬೇಕು. ಈ ತಾಲೂಕಲ್ಲಿ ಯಾವ್ದನ್ನ.
ವತಿಯಿಂದ ಹಮ್ಮಿಕೊಂಡಂತ ಈ ಒಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಒಟ್ಟು ಸಂಯುಕ್ತ ಆಶ್ರಯನ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಂತ ಈ ಒಂದು ಪ್ರತಿಭಟನೆ ಅಂದ್ರೆ ರೈತರಿಗೆ ಪೂರಕವಾಗಿ ಸರ್ಕಾರ ಆ ಏನು ನಮ್ಮ ಬೇಡಿಕೆಗಳು ಈಡೇರಿಸಬೇಕಂತ ಹೇಳಿ ಇವತ್ತು ಚಳ್ಳಕೆರೆನಲ್ಲಿ ಆ ರೈತ ಸಂಘದ ಹೋರಾಟಗಾರ ನಮ್ಮ ರೆಡ್ಡಿಹಳ್ಳಿ ಈರಣ್ಣವರು, ಚಿಕ್ಕಣ್ಣವರು ಸೇರಿ ಇನ್ನು ಬಹಳಷ್ಟು ಜನ ಇದ್ದಾರೆ. ನೀವೆಲ್ಲ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳೇ ಮತ್ತು ರಾಜ್ಯ ಮಟ್ಟದ ಪದಾಧಿಕಾರಿಗಳೇ, ಎಲ್ಲ ರೈತ ಸಂಘದ ಬಂಧುಗಳೇ ಮತ್ತು ಎಲ್ಲ ರೈತ ಮುಖಂಡರುಗಳೇ ಮತ್ತು ಸಾರ್ವಜನಿಕರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಎಲ್ಲ ಅಧಿಕಾರಿಗಳು ನಮ್ಮ ತಹಶೀಲ್ದಾರ್ ಅವರು ಸೇರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳೇ, ಈಗ ತಾವೆಲ್ಲರೂ ಏನು ಈಗಿನ ಒಂದು ಸಂದರ್ಭದಲ್ಲಿ ನಮಗೆ ಮಳೆ ಬಂದಿದ್ರು ಕೂಡ ಸರಿಯಾದ ಟೈಮ್ ಬಂದಿಲ್ಲ. ನಮ್ಮ ಬೆಳೆಗಳಿಗೆ ಸರಿಯಾದ ರೀತಿಯಲ್ಲಿ ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಪರಿಹಾರ ಬೇಕು, ಇನ್ಸೂರೆನ್ಸ್ ಇರ್ಬೋದು, ಬೆಳೆ ನಷ್ಟ ಪರಿಹಾರ ಇರ್ಬೋದು, ಬೇರೆ ಬೇರೆ ಯೋಜನೆಗಳು, ನಿಮ್ಮ ಎಲ್ಲ ಬೇಡಿಕೆಗಳಿದೆ. ಸುಮಾರು ಎಂಟು ಬೇಡಿಕೆಗಳು. ಈ ಎಂಟು ಬೇಡಿಕೆಗಳು ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ನಾನು ಕೆಲವೊಂದು ಸೂಚನೆಗಳನ್ನ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸೂಚನೆ ಆಗಿದ್ದನ್ನು ಇನ್ನು ಅವೆಲ್ಲ ಕಾರ್ಯಗತ ಆಗ್ಬೇಕು. ಆ ಕಾರ್ಯಗತ ಈಗ ನೆಕ್ಸ್ಟ್ ಮುಂದೆ ಆ ಡಿಸೆಂಬರ್ ಅಲ್ಲಿ ಬೆಳಗಾವಲ್ಲಿ ಅಧಿವೇಶನ ಇದೆ. ಅಲ್ಲಿವರೆಗೂ ನಾವು ಕಾಯೋದು ಬೇಡ. ಸರ್ಕಾರದಿಂದ ಏನ್ ಸವಲತ್ತುಗಳು ಬೇಕು, ರೈತರಿಗೆ ಪೂರಕವಾಗಿ ಏನೆಲ್ಲ ಬೇಡಿಕೆಗಳಿದಾವೆ ಅವನ್ನ ಈಡೇರಿಸ್ಬೇಕಂತ ಹೇಳಿ ನಾನು ಕೂಡ ಶಾಸನ ನಾನು ಮಾಡ್ತೀನಿ. ಅಧಿಕಾರಿಗಳು ಅವ್ರೇನು ಸರ್ಕಾರಕ್ಕೆ ಕಳಿಸ್ಬೇಕು ಅದನ್ನು ಕಳಿಸ್ಲಿ. ಒಟ್ಟಾರೆಯಾಗಿ ಆ ಯಾವ ಬೇಡಿಕೆಗಳು ನಾವು ಈಡೇರಿದಿಲ್ಲ ಅದು ನಾನು ಬೆಳಗಾಂ ಅಧಿವೇಶನದಲ್ಲಿ ನಾನು ಚರ್ಚೆ ಮಾಡಿ ನಮ್ಮ ರೈತರಿಗೆ ತಾಲೂಕು ಇರ್ಬೋದು, ಬೇರೆ ಇರ್ಬೋದು, ನಮ್ಮ ಚಳ್ಳಕೆರೆ ಕ್ಷೇತ್ರಕ್ಕೆ ಸಂಬಂಧಿಸಿದಂತ ಬೇಡಿಕೆಗಳೇನಿದೆ ಅದನ್ನ ಯಾವತ್ತೂ ಕೂಡ ನಾನು ಮಾಡ್ತಾ ಇರ್ತೀನಿ. ಅದರಲ್ಲಿ ಬಹುಮುಖ್ಯವಾಗಿ ರೈತರಿಗೆ ಸಂಬಂಧಿಸಿದಂತ ಏನು ಬೇಡಿಕೆಗಳಿದೆ ಅವನ್ನ ಈಡೇರಿಸೋದಕ್ಕೆ ನಾನು ಕ್ರಮ ವಹಿಸ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ರಿಗೂ ಯಾವತ್ತೂ ಕೂಡ ಎಲ್ಲ ಜನಪ್ರತಿನಿಧಿಗಳೇ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಅದಕ್ಕೆ ಪೂರಕವಾಗಿ ಯಾವತ್ತೂ ನಾನು ಈಗಾಗಲೇ ಮೂರನೇ ಬಾರಿ ಶಾಸಕ, ಯಾವತ್ತೇ ನಾನು ಈಗಾಗಲೇ ನಾನು ಇಲ್ಲಿಂದ ಹೋದೆ, ಪರಶುರಾಂಪುರಕ್ಕೆ ಹೋಗಿ ಅವಸರವಾಗಿ ಹೋದೆ, ಬರ್ಬೇಕಾದ್ರೆ ಬಂದು ಮಾತಾಡ್ಸೋಣ ಅಂತ ಹೇಳಿ ಖಂಡಿತವಾಗ್ಲೂ ಯಾವತ್ತೂ ಕೂಡ ಪ್ರತಿಭಟನೆ ಇರಬೇಕು. ನಮ್ಗೆ ಏನಾಗಿಲ್ಲ ಅದನ್ನು ಪೂರೈಸ್ಬೇಕಂತ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಾರ್ಟಿ ಇರಲಿ, ಖಂಡಿತವಾಗ್ಲೂ ಆ, ನಿಮ್ಮೆಲ್ರಿಗೂ ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರ ಏನು ಕರೆ ಕೊಟ್ಟಿದ್ದಾರೆ ಅವರಿಗೆ ಕರೆಗೆ ಹೋಗೊಟ್ಟು ನೀವೆಲ್ಲ ಬಂದು ಭಾಗವಹಿಸಿದಿರಿ. ನಿಮ್ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ, ನಾನು ಇನ್ನೂ ನಿಮ್ ಜೊತೆ ಇದ್ದು ಎಲ್ಲರ ಭಾಷಣಗಳನ್ನ, ಎಲ್ಲರ ಸಮಸ್ಯೆಗಳನ್ನ ಕೇಳ್ಬೇಕಂತ ಇದ್ದು ಕೂಡ ಈಗ ಮದಕರ್ನಾಯಕ ಜಯಂತಿ ಎರಡು.
ಗ್ರಾಮ ಸಭೆಗಳಲ್ಲಿ ನಿರ್ಣಯ ಆಗ್ಬೇಕು. ಯಾವನ್ನ ಆಗಿದೆ ಅವ್ರ ಹಿಡ್ಕೊಂಡ್ರೆ ಆಗ್ತೈತ್ ಕೆಲ್ಸ, ಅವ್ರ ತಕ್ ಹೋದ್ರೆ ಆಗ್ತೈತ್ ಕೆಲ್ಸ, ಅಧಿಕಾರಿ ಹಿಡ್ಕೊಂಡ್ರೆ ಆಗ್ತೈತ್ ಕೆಲ್ಸ, ಪ್ರತಿನಿಧಿಗಳು ಹಿಡ್ಕೊಂಡ್ರೆ ಆಗ್ತೈತ್ ಕೆಲ್ಸ ಅನ್ನೋದು ಬಹಳ ಜನಕ್ಕೆ ಇದಷ್ಟೇ ಗೊತ್ತು. ಆ ತೀರ್ಮಾನ ನಾವೇ ಮಾಡ್ಬೇಕು. ಇಡೀ ತಾಲೂಕಲ್ಲಿ ಯಾರು ಮಾಡ್ತಾ ಇದಾರೆ? ಮೇಲ್ ಕುತ್ಕೊಂಡಿರೋರು ಮಾಡ್ತಾ ಇದಾರೆ. ಇವತ್ತು ಶಾಸಕರಿಗಾಗ್ಲಿ, ತಹಸೀಲ್ದಾರ್ಗಾಗ್ಲಿ, ಒಬ್ಬ ಅಧಿಕಾರಿಗಾಗ್ಲಿ ಕಾರು, ಊಟ, ಬಂಗ್ಲೆ ಯಾಕೆ ಕೊಟ್ಟಿದ್ದಾರೆ? ಯಾಕೆ ಕೊಟ್ಟಿದ್ದಾರೆ? ಜನಗಳ ಕಷ್ಟ ಸುಖ ನೋಡ್ಲಿ ಅಂತ ಯಾರನ್ನ ಬಂದು ಕೇಳಿದಾರ? ಕೇಳಿದಾರ? ಕೇಳಿಲ್ಲ. ಎಲ್ಲಿ ಕೇಳ್ತಾರ ಅವರು? ಕೇಳೋದೇ ಇಲ್ಲ. ಅವರು ಮನೆಗೂ ಆಫೀಸ್ಗೆ ಎರಡೇ ಕಡೆನೆ ಅವ್ರ ಕಾರ್ ಉಪಯೋಗಿಸೋದು. ಹೌದಾ? ನಮ್ಮ ರೈತರ ಕಷ್ಟಕ್ಕೆ ಎಂದನ ಬೆಳೆ ನಾಶ ಆಗೈತೆ ಅಂತ ಯಾರನ್ನ ಅರ್ಜಿ ಕೊಟ್ರೆ ಬಂದಿದಾರ ತಹಸೀಲ್ದಾರು? ಡಿ ಸಿ ಬಂದಿದಾರ? ಶಾಸಕರು ಬಂದಿದಾರ? ಬಂದಿಲ್ಲ. ಯಾವಾಗ ನಾವು ಹೋರಾಟಕ್ಕೆ ಬಂದಾಗ ಬಂದು ನಾವು ಕೊಡೋ ಅರ್ಜಿನ ಇಸ್ಕೊಂಡು ಹೋಗ್ತಾರೆ ಅಷ್ಟೇ. ಭದ್ರಾ ಮೇಲ್ದಂಡೆ ಯೋಜನೆಗೆ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಕ್ಯಾದಿಗುಂಟೆ ಗ್ರಾಮದಿಂದಲೇ ಇಡೀ ತಾಲೂಕಿಗೆ ನೀರ್ ಸಪ್ಲೈ ಆಗುವಂತದ್ದು ಒಂದು ಟ್ಯಾಂಕ್ ಕಟ್ತಾ ಇದಾರೆ ಗೊತ್ತಾ ರೈತರು? ಗೊತ್ತಾ ಬೇರೆ ಹಳ್ಳಿ ಜನಕ್ಕೆ? ಇವತ್ತು ಅವ್ನ್ ಕಾಂಟ್ರಾಕ್ಟ್ ಎಂಬತ್ತು ಕೋಟಿ ಹಾಕಿ ಐದು ವರ್ಷ ಕಾದಿದ್ದಾನೆ, ಒಂದ್ ರೂಪಾಯಿ ಬಿಲ್ ಆಗಿಲ್ಲ ಈ ಸರ್ಕಾರದಲ್ಲಿ. ಯಾರನ್ನ ರೈತರು ಅರ್ಥ ಮಾಡ್ಕೊಂಡಿದ್ರ ಇದನ್ನ? ಆ?
ನಮ್ದೇ ಸ್ವಾಮಿ ಬೆಳೆ ಪರಿಹಾರ ಬೆಳೆ ವಿಮೆ ಕೇಳಕ್ ಬಂದಿದ್ಯಾ? ಯಾಕೆ ನೀನು ಮಳೆ ಬಂದಿಲ್ಲ, ಬೆಳೆ ಪರಿಹಾರ ಕೇಳಕ್ ಬಂದಿದ್ಯಾ? ನೀರಿದ್ದಿದ್ರೆ ಟೈಮಿಗೆ ಸರಿಯಾಗಿ ನೀರಿಕ್ತಿದ್ದೆ. ಆ ನೀರಾವರಿ ವ್ಯವಸ್ಥೆ ಆಗ್ತಾ ಇಲ್ಲ ಗೊತ್ತಾ ನಿಮ್ಗೆ? ಇಲ್ಲಿ ರೈತರು ಸ್ವಲ್ಪ ಸಂಕುಚಿತವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಯಾರು ಪ್ರತಿನಿಧಿಗಳ ವಿರುದ್ಧ ಮಾತಾಡಬಾರ್ದು, ಅಧಿಕಾರಿಗಳ ವಿರುದ್ಧ ಮಾತಾಡಬಾರ್ದು ಅಂತ ಅವ್ರು ಮಾಡೋ ಕೆಲಸ ಮಾಡ್ತಾ ಇದಾರ. ಅದನ್ನ ಯೋಚನೆ ಮಾಡ್ಬೇಕು. ಭದ್ರಾ ಮೇಲ್ದಂಡೆ ಯೋಜನೆ ಒಂದು ಸಕ್ಸಸ್ ಆಗಿ ರೈತರಿಗೆ ನೀರು ಕೊಡುವಂತ ವ್ಯವಸ್ಥೆ ಆಗ್ಲಿ, ಯಾವ ಪರಿಹಾರ ಆಗ್ಲಿ, ಯಾರು ಬೆಳೆ ವಿಮೆ ಆಗ್ಲಿ ಕೇಳಕ್ ಬರಲ್ಲ ರೈತರು. ಟೈಮಿಗೆ ಸರಿಯಾಗಿ ಬಿತ್ತನೆ ಮಾಡ್ತಾರೆ.